ಎಲ್ರಿಗೂ ನನ್ನ ನಮಸ್ಕಾರಗಳು. ವೇದವ್ಯಾಸ ವೈಬ್ಸ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಈಗ ಒನ್ ವೀಕ್ ಅಂತೂ ವಿಡಿಯೋ ಸ್ವಲ್ಪ ಲೇಟಾಗಿಯೇ ಬರ್ತಾವಂತ ನಿಮ್ಗೆಲ್ರಿಗೂ ಹೇಳೀನಿ. ನೀವು ಕೂಡ ಅದಕ್ಕೆ ವಿಡಿಯೋ ಯಾಕೆ ಬರಲಿಲ್ಲ ಅಂತ ಕೇಳೋದೇ ಇಲ್ಲ. Thanks ರೀ. ಎಷ್ಟು ನಮ್ಮ ಫ್ಯಾಮ್ಲಿಯರ್ಸು ಸಪೋರ್ಟು ರಿಯಲಿ ನಂಗೆ ಬಹಳ ಖುಷಿ ಆಗ್ತದೆ. ಮತ್ತು ರಂಗೋಲಿ ಹಾಕೋತ ಒಂದು ಇಷ್ಟು ಚಂದ ಅದ ರೀ, ನಂಗೆ ಯಾಕೋ ಇದು ಬಹಳ ಹಿಡಿಸ್ತು. ಇದು ನನಗೆ ಯಾರೋ ವಾಟ್ಸಪ್ಪಲ್ಲಿ ಬಂದದ್ದಿದು, ಓದ್ತೀನಿ ನೋಡ್ರಿ, ನಿಮಗೂ ಕೂಡ ಬಂದಿರ್ಬೋದು, ಆದರೂ ಅರ್ಥಪೂರ್ಣವಾಗಿದೆ, ಅದರ ಸಲುವಾಗಿ ಓದ್ಬೇಕನ್ನಿಸ್ತು. ಮನೆಯ ಸುತ್ತ ಕಾಂಪೌಂಡು ಗೇಟು ಭದ್ರ, ಒಳಗಿರುವ ಮನಸ್ಸುಗಳೇ ಏಕೋ ಛಿದ್ರ ಛಿದ್ರ, ಬಂಧುಗಳೇ ಬಾರದ ಸ್ನೇಹಿತರೂ ಸೇರದ ಮನೆಗಳ ಮುಂದೆ ಸದಾ ಕಾವಲುಗಾರ. ಇಂದು ಮನೆಯಲ್ಲಿ ಅನ್ನವೇ ಬೇಯುತ್ತಿಲ್ಲ, ಮನಸ್ಸುಗಳು ಮಾತ್ರ ಕುದಿಯುತ್ತಿವೆಯಲ್ಲ. ಅಡುಗೆ ಮನೆ ಸದಾ ಖಾಲಿ ಖಾಲಿ ಇರುತ್ತೆ, ಫೋನಿಂದ ಕೂತಲ್ಲೇ ಊಟ ತಿಂಡಿ ಬರುತ್ತೆ. ಮನೆಗಳಾಗುತ್ತಿವೆ ಮಹಡಿಗಳಿಗಿಂತ ಎತ್ತರ ಎತ್ತರ, ಮನಸ್ಸುಗಳೇ ಆಗುತ್ತಿಲ್ಲ ಹತ್ತಿರ ಹತ್ತಿರ. ಸಂತೋಷ ಏನೆಂಬುದಕ್ಕೆ ಸಿಗುತ್ತಿಲ್ಲ ಉತ್ತರ. ಅಂದು ಬಿಸಿಲು ಮಳೆ ಚಳಿಗೆ ಮೈ ಒಗ್ಗಿತ್ತು, ಮನೆ ತಣ್ಣಗಿತ್ತು, ಒಲೆ ಹೊಗೆಯಾಡುತ್ತಿತ್ತು, ಬಿಸಿನೀರ ಹಂಡೆ ಹಬೆಯಾಡುತ್ತಿತ್ತು, ಕಣಜದ ತುಂಬ ದವಸ ಧಾನ್ಯ ತುಂಬಿತ್ತು, ಬಂಧು ಬಳಗದ ನಡುವೆ ಅನುಬಂಧವಿತ್ತು, ಎಲ್ಲರೊಟ್ಟಿಗೆ ಮನೆಯು ನಗೆಯಾಡುತ್ತಿತ್ತು, ಮನೆ ಚಿಕ್ಕದಾದ್ರೂ ಮನಸ್ಸು ಚೊಕ್ಕದಾಗಿತ್ತು. ಹೌದಿಲ್ರಿ? ಎಷ್ಟು ಚಂದ ಅದ ರೀ, ಕರೆನೇ ಹೇಳ್ತೀನಿ. ಅಂದ್ರ ಅವಾಗಿಂದ ಇವೆಲ್ಲ ಏನು ಓದಿದ್ವಿ ಕೇಳಲಿಕ್ಕೂ ಎಷ್ಟು ಹಿತವಾಗಿ ಕಾಣಿಸ್ ಕೇಳಿಸ್ತದ, ಎಷ್ಟು ಖುಷಿ ಅನಿಸ್ತದ. ಬಂಧು ಬಳಗ ಎಲ್ಲರೂ ಸೇರಿದಾಗ ಯಾವುದೇ ಚಿಂತೆ ಇವ್ಯಾವೂ ಇರಂಗಿಲ್ಲ. ಮೊದಲಿನ ಕಾಲದೊಳಗೆ ಏನು ಮಾಡ್ಯಾರ ಎಲ್ಲವೂ ಎಷ್ಟು ಅರ್ಥಪೂರ್ಣ. ಅದಕ್ಕೆ ಇಂಥ ದೊಡ್ಡ ದೊಡ್ಡ ರೋಗಗಳು ಬರ್ತಿರ್ಲಿಲ್ರಿ. ಈಗೆಲ್ಲ ಹೆಂಗದ, ಇದು ಓದಿದ್ದು ಹೆಂಗದನೋ ಹಾಗೆ ಅದ. ಅಂದ್ರೆ ಇದನ್ನು ಯಾರೋ ಹಿರಿಯರೇ ಬರ್ದದ್ದು ಅದ ಅಂತ ನನಗೆ ಅನಿಸ್ಲಿಕತ್ತದ. ಇದು ನಿಮಗೆ ಹೆಂಗೆ ಅನಿಸ್ತು ಅಂಥೇಳಿ ಕಮೆಂಟ್ ಮೂಲಕ ತಿಳಿಸೋದು ಮರಿಬೇಡ್ರಿ ಅಂತ ಹೇಳ್ತಾ, ಮತ್ತು ಇನ್ನೊಂದು, ನಾಳೆ ನಮ್ಮ ಮಕ್ಕಳು ಎಲ್ಲ ಸೆಕೆಂಡ್ ಇಯರ್ ಎಕ್ಸಾಮ್ ಬರೀಲಿಕ್ಕೆ ಹೊಂಟಾರ್ರಿ. ಅದಕ್ಕೆ ಅವರಿಗೆ ಎಲ್ರಿಗೂ ಮನಸ್ಪೂರ್ವಕವಾಗಿ ಆಲ್ the best ಹೇಳೋಣ. ಎಲ್ಲ ಒಳ್ಳೇದಾಗಲಿ ಮಕ್ಕಳೇ, ನಿಮ್ಗೆ ಒಳ್ಳೊಳ್ಳೆ ನಿಮಗೆ ನಿಮಗೆ ಇಷ್ಟವಾದ ರೀತಿಯಲ್ಲೇ ಮುಂದೆಲ್ಲ ಕೋರ್ಸ್ಗಳು ಸಿಗಲಿ. All the best. ಗುರು ಹಿರಿಯರ, ತಂದೆ ತಾಯಿಯ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಕುಲದೇವರ ಆಶೀರ್ವಾದ ನಿಮ್ಮ ಮೇಲೆ ಸದಾ ಇರಲಿ. ಕೂಲಾಗಿ ಬರೆದು ಪೇಪರ್ ಸಕ್ಸಸ್ಫುಲ್ಲಾಗಿ ಮಾಡ್ರಿ ಅಂತ ಹೇಳ್ತಾ, ಮತ್ತು ಈ ನಮ್ಮ ಪಲ್ವಿಯವರು ಹೇಳ್ಯಾರ ನಾಳೆ ನನ್ನ ಮಗ ಎಕ್ಸಾಮ್ ಹೊಂಟಾನ, ವಿಶ್ ಮಾಡ್ರಿ ಅಂತ. Aniruddha, all the best. Exam ಎಲ್ಲ ಸರಿಯಾಗಿ ಬರೀ, ಒಂದು ಸರಿ ಚೆಕ್ ಮಾಡ್ಕೊಂಡೇ ಪೇಪರ್ ಕೊಡು. ಎಲ್ಲದಕ್ಕಿಂತ ಮುಖ್ಯ ನಿಮ್ಮ ನಂಬರ್ ಏನು ಹಾಕಿರೇ ಇಲ್ಲ ಕರೆಕ್ಟಾಗಿ ನಿನ್ನ ನಂಬರ್ ಸೀಟ್ ನಂಬರನ್ನು ಕರೆಕ್ಟಾಗಿ ಹಾಕಿ ಕೊಡ್ತೀಯಲ್ಲ. ಆಲ್ the best, ದೇವ್ರು ಒಳ್ಳೇದು ಮಾಡಲಿ, ನಿನ್ನ ಇಷ್ಟದಂತೆಯೇ ಎಲ್ಲಾನು ಆಗಲಿ. ಅದ್ರ ಜೊತೆ ಜೊತೆಗೆ ನೀನು ಓದಿದ ಆನ್ಸರ್ಸ್ ಎಲ್ಲ ಪಟ್ನ ನೆನಪಾಗಲಿ, ಅದು ಬಹಳ ಇಂಪಾರ್ಟೆಂಟ್, ಹೌದಿಲ್ಲ? ಆಲ್ the best Aniruddha. ಹಾಗೆ ಇವತ್ತಿನ ಪೂಜೆಯನ್ನು ನೋಡ್ತಾ ಇವತ್ತೇನು ವಿಶೇಷ ಅಂತ ಕೇಳ್ತೀರಿ. ಫುಲ್ ಎಲ್ಲ ವಿಡಿಯೋ ಇವತ್ತು ಬಹಳ ಅಡುಗೆ ಗಿಡಿಗೆ ಒಂಚೂರು ಪಾಯಸ ಎಲ್ಲ ಮಾಡಿದ್ದೆ. ಅವು ಕೆಲವು ಪಾಯಸಗಳೇನವ ನಿಮ್ಗೆ ಆಲ್ರೆಡಿ ತೋರಿಸಿದ್ದೇ ಇದ್ದು, ಹಿಂಗಾಗಿ ಅವನ್ನ ಎಷ್ಟು ಏನು ಮಾಡಲಿಲ್ಲ. ಹೊಸದಾಗಿ ಏನು ಮಾಡೀನಿ ಅಷ್ಟು ಮಾತ್ರ ತೋರ್ಸೀನ್ರಿ. ಮತ್ತು ನಮ್ಮ ಫ್ರೆಂಡ್ ಭಾಗ್ಯ ಕಟ್ಟಿ ಅನ್ನೋರು, ಭಾಗ್ಯಶ್ರೀ ಕಟ್ಟಿ ಅವ್ರೇನದ ಅವ್ರ ಮನೆಯೊಳಗೆ ಆಕಳವ ಆಚಾರು, ಅವ್ರ ಮನೆಯೊಳಗೆ ಆಕಳವ, ಹಿಂಗಾಗಿ ಗಿಣ್ಣದ ಹಾಲು ಕಳಿಸಿದ್ರು. ಅದಕ್ಕೇನದ ಗಿಣ್ಣ ಮಾಡೋಣ ಇವತ್ತೊಂದಿಷ್ಟು ಅಂತೇಳಿ ನಮಗೆಲ್ಲ ಬಹಳ ಇಷ್ಟ. ಬಟ್ ಗಿಣ್ಣದ ಹಾಲಿಗೆ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಅವ, ಯಾರು ತಿನ್ನಬೇಕು ಯಾರು ತಿನ್ನಬಾರ್ದು, ಆಪ್ರೇಷನ್ ಆದವ್ರು ತಿನ್ನಬಾರ್ದು, ನಾಯಿ ಕಡ್ದವ್ರು ತಿನ್ನಬಾರ್ದು, ಇವೆಲ್ಲ ಅವ. ನೀವು ಅವನ್ನೆಲ್ಲ ನೋಡಿಕೊಂಡು ತಿನ್ನಿರಿ. ಬಟ್ ನಾನೇನು ಮಾಡಿದೆ ಅನ್ನೋದನ್ನು ತೋರಿಸ್ಲಿಕತ್ತೀನಿ. ಇದು ಪತಂಜಲಿ ಒಳಗೆ ತಂದೀವ್ರಿ ಆರ್ಗ್ಯಾನಿಕ್ ಬೆಲ್ಲ, ಸ್ವಲ್ಪ ಕಾಸ್ಟ್ಲಿ ಅದ, ನೋಡೋಣ ಅಂತ ತೊಗೊಂಡು ಬಂದೀನಿ ರೀ. ಚಲೋ ಅನ್ನಿಸ್ತು, ಯಾಕಂದ್ರೆ ಆರ್ಗ್ಯಾನಿಕ್ ಪ್ಯೂರ್ ಆರ್ಗ್ಯಾನಿಕ್ ಅಂತ ಅನಿಸದ, ಟೇಸ್ಟು ಎಲ್ಲ ಚಲೋ ಅದ, ಸ್ವಲ್ಪ ಕಾಸ್ಟ್ಲಿ ಅನ್ನಿಸ್ತು. ಅದೇ ಬೆಲ್ಲ ಹಾಕಿ ಮಾಡ್ಲಿಕತ್ತೀನಿ. ಇನ್ನೂ ಒಂದು ಮತ್ತು ನಮ್ಮ ಮನೆಯೊಳಗೆ ಈಗ ಹದಿನೈದು ದಿವಸ ಆತ ನಾವು ಬಹಳ ಬ್ಯುಸಿ ಇದ್ದೀವಿ. ಹಾಗಾಗಿ ಗೋಧಿ ಜೋಳ ಎರಡೂನು ಸ್ವಚ್ಛ ಮಾಡೋದು ಆಗಿಲ್ಲರಿ. ಅದಕ್ಕೆ ಗೋಧಿ ಹಿಟ್ಟು ಕೂಡ ನಾನು ಪತಂಜಲಿ ಒಳಗೆ ಇದೇ ಫಸ್ಟ್ ಟೈಮ್ ತಂದೀನಿ ರೀ. ಇಲ್ಲ ಅಂಗಡಿ ಒಳಗೆ ತರ್ತಿದ್ವಿ, ನಾನು ಇದೇ ಫಸ್ಟ್ ಟೈಮ್ ಪತಂಜಲಿ ಒಳಗೆ ತೊಗೊಂಡು ಬಂದೀನಿ. ಆ ಗೋಧಿ ಹಿಟ್ಟಿನಿಂದನೇ ಒಂದು ಸ್ವಲ್ಪ ಚಪಾತಿ ಮಾಡಿದ್ರಾಯ್ತು ಅಂದಿನಿ. ಖರೆ ಚಪಾತಿ ಮಾತ್ರ ಹೆಂಗೆ ಆಗ್ತಾವ ನೋಡೋಣಂತ್ರಿ. ಈಗೇನದ ಗಿಣ್ಣದ ಹಾಲು, ಅದರೊಳಗೆ ಸ್ವಲ್ಪ ಏಲಕ್ಕಿ ಹಾಕಿ ಬೆಲ್ಲ ಮಿಕ್ಸ್ ಮಾಡಿ ಅಷ್ಟು ಕರಗಿಸಿ ಕುಕ್ಕರ್ ಒಳಗೆ ಇಡ್ತೀವಲ್ರಿ, ಆ ಟೈಪ್ ಇಡ್ಲಿಕತ್ತೀನಿ ರೀ. ಬೋಗುಣಿ ಒಳಗೆ ಸ್ವಲ್ಪ ನೀರು ಹಾಕಿ ಒಂದು ಪಾತ್ರೆ ಒಳಗೆ ಎಲ್ಲ ಹಾಲು ಎಲ್ಲ ಹಾಕಿ ಮುಚ್ಚಿಟ್ಟೆ. ಈಗೇನದ ಮೂಕುಣಿ ಮಡಿಕೆ ಕಾಳು, ಮಡಿಕೆ ಕಾಳು ಉಸುಳಿ ಬಹಳ ಆರೋಗ್ಯಕ್ಕೆ ಒಳ್ಳೆಯದು. ಅದು ಜಾಸ್ತಿ ಮಾಡ್ತೀವ್ರಿ ನಾವು, ಇರಲಿಲ್ಲ ಅಂದ್ರೂ ಮನೆ ಒಳಗೆ ಹಂಗ ಆದರೂ ತಿಂತೀವಿ ನಾವು. ಈಗ ಒಂದಿಷ್ಟು ಹುಣಸೆ ಹಣ್ಣು ನೆನೆ ಇಟ್ಕೊಳಕತ್ತೀನಿ. ಸ್ವಲ್ಪ ಡಿಫ್ರೆಂಟ್ ಆದ ಮಡಿಕೆ ಕಾಳು ಉಸುಳಿ ಮಾಡ್ಲಿಕತ್ತೀನಿ. ನಮ್ಮ ಮನೆಯೊಳಗೆಲ್ಲ ಇದು ಇಷ್ಟ, ಯಾಕಂದ್ರೆ ರಸದ ಜಾಸ್ತಿ ಆಗ್ತದ್ರಿ, ಹಿಂಗಾಗಿ ಅದು ಬಹಳ ಇಷ್ಟ ಆಗ್ತದೆ. ಸ್ವಲ್ಪ ಒಗ್ಗರಣೆ ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಜೀರಿಗೆ, ಸಾಸಿವೆ, ಅರಿಶಿನ ಪುಡಿ ಹಾಕಿ ಮಡಿಕೆ ಉಸುಳಿಯನ್ನು ಒಗ್ಗರಣೆಯೊಳಗೆ ಹಾಕಿ ಚೆಂದಾಗಿ ಕೈ ಆಡಿಸಿ, ನೀವು ಬೇಕಂದ್ರೆ ಇದಕ್ಕೆ ಉಳ್ಳಾಗಡ್ಡಿ ಹಾಕ್ಬೋದು. ಇವತ್ತು ಶುಕ್ರವಾರ ಅದಲ್ರಿ, ಹಿಂಗಾಗಿ ನಾನು ಅದ್ರೊಳಗೆ ಉಳ್ಳಾಗಡ್ಡಿ ಹಾಕಿಲ್ಲ ನಾನು. ಮತ್ತು ಇದು ಇಷ್ಟಾಗಿಯೂ ರಸಪಲ್ಯ ಟೈಪ್ ಮಾಡ್ಲಿಕತ್ತೀನಿ, ಟೇಸ್ಟಿ ಆಗ್ತದೆ ಇದು. ಇದರೊಳಗೆ ಏನದ, ಇದು ಚೆಂದಾಗಿ ಬೇಯಿಸ್ಕೊಂಡ್ಮೇಲೆ ಹುಣಸೆ ಹಣ್ಣಿನ ಹುಳಿಯನ್ನು ಹಾಕ್ತೀನಿ. ಮತ್ತು ಅದಕ್ಕೇನದ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಸ್ವಲ್ಪ ಬೆಲ್ಲ. ಅಂದ್ರೆ ಹುಳಿಗೆ ಹುಳಿಗೆ ಎಷ್ಟು ಹಾಕಿರ್ತೀವಿ ಅದಕ್ಕೆ ತಕ್ಕಂಗೆ ಬೆಲ್ಲ ಹಾಕ್ಬೇಕ್ರೆ. ಈಗ ಸ್ವಲ್ಪ ಹುಳಿ ಹಾಕಿದ್ವಿ ಅಂದ್ರೆ ಬೆಲ್ಲ ಸ್ವಲ್ಪ ಹಾಕೋದಿರ್ತದೆ, ಸ್ವಲ್ಪ ಜಾಸ್ತಿ ಹುಳಿ ಹಾಕಿದ್ವಿ ಅಂದ್ರೆ ಸ್ವಲ್ಪ ಬೆಲ್ಲ ಜಾಸ್ತಿ. ಹಿಂಗಾಗಿ ಮತ್ತು ಉಳಿದದ್ದು ಹುಣಸೆ ಹಣ್ಣನ್ನು ನಾನು ಏನು ಮಾಡಿದೆ ಅಂತ ಕೇಳ್ತೀರಿ. ಉಳಿದ ಹುಣಸೆ ಹಣ್ಣೊಳಗೆ ನೀರು ಹಾಕಿಟ್ಟಿನಿ ರೀ, ಅದು ಯಾಕಂಥೇಳಿ ನಾಳೆಗೆ ಹೇಳ್ತೀನಿ ನಿಮಗೆ. ಈಗೇನದ, ಪತಂಜಲಿಯಿಂದನೇ ಗೋಧಿ ಹಿಟ್ಟು ತೊಗೊಂಡು ಬಂದೀನಿ ಅಂತ ಹೇಳಿದೆ. ಅದೇ ಹಿಟ್ಟು ಹಾಕ್ಕೊಂಡು ಚಪಾತಿ ಮಾಡ್ಲಿಕತ್ತೀನಿ ರೀ. ನೋಡಿದರೆ ಹಿಟ್ಟು ಮಸ್ತದ ಅಂತ ಅನಿಸ್ಲಿಕತ್ತದ. ಪಲ್ಯಕ್ಕಂತೂ ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಮಸಾಲೆ ಪುಡಿ, ಸ್ವಲ್ಪ ಬೆಲ್ಲ ಇಷ್ಟು ಹಾಕಿ ಒಂದು ಎರಡು ಕುದಿ ಕುದಿಸಿ ಸ್ವಲ್ಪ ಕೊತ್ತಂಬರಿ ಹಾಕಿ ಇಳಿಸ್ಬಿಡ್ತೀನಿ ರೀ. ಮಸ್ತ್ ಟೇಸ್ಟಿಯಾದ ಉಸುಳಿ ಪಲ್ಯ, ಅಂದ್ರೆ ಮೂಕಣಿ ಉಸುಳಿ ರಸಪಲ್ಯ ಟೈಪ್ ಆಗ್ತದ್ರಿ. ಈಗೇನದ, ಚಪಾತಿ ಹಿಟ್ಟನ್ನ ನಾದ್ಕೊಳಿತೀನಿ. ಹಂಗೆ ಕೊತ್ತಂಬರಿನೂ ಭಾಳ ಅದ ರೀ. ಸ್ವಲ್ಪ ಕೊತ್ತಂಬರಿ, ಜೀರಿಗೆ, ಉಪ್ಪು, ಎಣ್ಣೆ ಇವಿಷ್ಟನ್ನು ಹಾಕಿ ಚಪಾತಿ ಹಿಟ್ಟೊಳಗೆ ನಾದ್ಕೋತೀನಿ. ಚಪಾತಿ ಅಷ್ಟೇ ಟೇಸ್ಟ್ ಡಿಫ್ರೆಂಟ್ ಆಗ್ತದ್ರೆ, ಮತ್ತು ಕೊತ್ತಂಬರಿ ಹಾಕಿರ್ತೀವಲ್ಲ ಸಣ್ಣಗೆ ಹೆಚ್ಚಿ, ಟೇಸ್ಟ್ ಕೂಡ ಬಹಳ ಮಸ್ತ್ ಆಗ್ತದೆ. ನೀವು ಮಾಡಿ ನೋಡ್ರಿ ಇದನ್ನು, ಒಂಥರ ಡಿಫ್ರೆಂಟ್ ಟೇಸ್ಟು. ಮತ್ತು ನಾವು ಈಗ ಕೊತ್ತಂಬರಿ ಹಾಕಿದವರಿಗೆ ಈ ಚಪಾತಿ ಒಳಗೆ ಕೊತ್ತಂಬರಿ ಹಾಕೀವಿ ಅಂತ ಅನಿಸ್ತದ್ರಿ. ಆದ್ರೆ ತಿನ್ನೋ ಹೊತ್ನ್ಯಾಗ ಇದ್ರ ಒಳಗೆ ಏನು ಹಾಕೀವಿ ಅಂತೇಳಿ ಕಂಡು ಹಿಡ್ಲಿಕ್ಕೆ ಆಗಂಗಿಲ್ಲ ರೀ, ಅಷ್ಟು ರುಚಿಯಾಗಿ ಆಗ್ತದೆ. ಗಿಣ್ಣದ ವಡಿನೂ ರೆಡಿ ಆಗ್ಲಿಕತ್ತಾವ, ಒಂದು ಸ್ವಲ್ಪ ಆರ್ಲಿ ರೀ. ಮತ್ತು ಒಲಿ ಆರಿಸಿ ಇಟ್ಟೀನಿ, ಪಲ್ಯನೂ ರೆಡಿ ಆಯಿತು. ಇನ್ನು ಅದನ್ನು ಇಳಿಸಿ ಫಾಸ್ಟಾಗಿ ಚಪಾತಿ ಮಾಡಿ ಹೆಂಗಾಗಿದ್ದು ಚಪಾತಿ ಅದ್ರ ಜೊತೆಗೆ ಉಸುಳಿ ನೋಡೇ ಬಿಡೋಣಂತ್ರಿ. ಈಗ ಫಾಸ್ಟಾಗಿ ಮತ್ತು ನಾನು ಚಪಾತಿ ಹಿಟ್ಟು ನಾದಿ ಬಹಳ ತನಕ ಏನು ಇಡಲೇ ಇಲ್ರಿ, ಒಂದು ಹತ್ತು ನಿಮಿಷ ಐದು ನಿಮಿಷನೂ ಇಡಲಿಲ್ಲ, ನಾದಿದ ತಕ್ಷಣನೇ ಮಾಡ್ಲಿಕತ್ತೀನಿ. ಆದರೂ ಕೂಡ ಹೆಂಗಾಗ್ಯಾವ ಅಂತ ನೋಡಲಿಕ್ಕೆ ಬೇಕು. ಯಾಕಂದ್ರೆ ಆಗಿಂದಾಗೆ ಮಾಡಿದ್ವಿ ಅಂದ್ರೆ ಸ್ಮೂತಾಗಿ ಬರೋದು ರೇರು. ಆದ್ರೆ ಈ ಪತಂಜಲಿ ಹಿಟ್ಟು ಹೆಂಗದ ನೋಡ್ಬೇಕಲ್ರಿ. ಅದಕ್ಕೆ ಈಗ ಚಪಾತಿ ಮಾಡಿ ಎರಡು ಟೈಪ್ ಚಪಾತಿ ಮಾಡೀನಿ. ನೀವು ನೀವು ಕೂಡ ನೋಡಿರ್ತೀರಿ, ಎವ್ರಿ ಟೈಮ್ ನಾ ಮಾಡಿದಾಗ ಎರಡು ಮೂರು ಟೈಪ್ ಮಾಡಿ ತೋರಿಸಿರ್ತೀನಿ. ಇವತ್ತೇನದ ಎರಡು ಟೈಪ್ ಚಪಾತಿ ಮಾಡಿ ತೋರಿಸ್ಲಿಕತ್ತೀನಿ ನೋಡ್ರಿ.
ಮತ್ತು ರಾಯರ ಸೇವಾ ಹಿಡಿಯೋರು ನಾಳೆಯಿಂದ ಹಿಡಿಬೋದು. ಯಾಕಂದ್ರೆ ಈಗ ರಾಯರ ಹುಟ್ಟಿದ ದಿವಸ ಮತ್ತು ಪಟ್ಟಾಭಿಷೇಕದ್ದು ಈಗ ಒಂದು ವಾರದೊಳಗೆ ಅವರಿ. ಈಗ ನೀವು ಸೇವಾ ಹಿಡಿಯೋರು ಒಂದು ತಾರೀಕಿಂದ ಏಳು ತಾರೀಕುವರೆಗೂ ಹಿಡಿಬೋದು. ನಾನು ಕೂಡ ನಾಳೆ ರಾಯರ ಸೇವಾ ಹಿಡಿಲಿಕತ್ತೀನಿ. ಅದಕ್ಕೆ ನಿಮ್ಗೆ ನನ್ಗೆ ನೆನಪಾಯ್ತು ಚಪಾತಿ ಮಾಡ್ಕೋತ, ಅದ್ರ ಸಲುವಾಗಿ ಹೇಳಲಿಕತ್ತೀನಿ ರೀ. ಅದಕ್ಕೇನು ಉಪವಾಸ ಏನೂ ಇಲ್ಲ. ನೀವು ಬೇಕಂದ್ರೆ ಒಂದು ಟೈಮ್ ಊಟ ಮಾಡಿ ಒನ್ ಟೈಮ್ ಟಿಫನ್ನು ಮಾಡ್ಬೋದು. ಟಿಫನ್ ಅಂದ್ರೆ ಉಪ್ಪಿಟ್ಟು ಎಲ್ಲ ನಡೆಯಂಗಿಲ್ಲ, ಅವಲಕ್ಕಿ ಮಾಡ್ತಿದ್ರೆ. ಇಲ್ಲಾಂದರೆ ಎರಡೂ ಟೈಮ್ ಊಟನೂ ಮಾಡ್ಬೋದು. ಬಟ್ ಏಕಾದಶಿ ಮಾತ್ರ ಮಾಡ್ಬೇಕ್ರಿ. ರಾಯರ ಸೇವಾ ಹಿಡಿಯೋರು, ರಾಯರ ಸೇವೆ ಮಾಡೋರು, ಇವೇನದಲ್ಲ ಏಕಾದಶಿನೇ ಮು ಮುಖ್ಯಂತ್ರಿ ರಾಯರಿಗೆ. ಅದಕ್ಕೆ ರಾಯ್ ಏಕಾದಶಿ ಮಾತ್ರ ಸ್ವಲ್ಪ ನಮಗಾದಷ್ಟು ಹಣ್ಣು ಹಂಪಲು ತಿಂದ್ರೆ ನಡೀತದ, ತಿಂದೇ ಇದ್ದರೂ ಇನ್ನೂ ಚಲೋ. ಮತ್ತು ಒಬ್ಬೊಬ್ಬರಿಗೆ ಆರಾಮಿರಂಗಿಲ್ಲ, ಒಬ್ಬರಿಗೆ ತಡ್ಕೊಳಿಕ್ಕೆ ಆಗ್ತಿರಂಗಿಲ್ಲ, ಹೀಗೆಲ್ಲ ಇರ್ತಾವಲ್ಲ ಸೈಡ್, ಅಂಥವ್ರು ಏನದ ಹಣ್ಣು ಹಂಪಲು ಹಿಂಗೆ ತಿಂದು ಹಾಲು ಕುಡಿದು ಮಾಡ್ಬೋದು. ಅದಕ್ಕೆ ನಾಳೆಯಿಂದ ಯಾರಾದರೂ ಮಾಡೋರಿದ್ರೆ ಮಾಡ್ಬೋದು ರೀ. ಈಗ ಗಿಣ್ಣದ ವಡಿನೂ ರೆಡಿ ಆಗ್ಯಾವ್ರಿ. ಮತ್ತು ಫಸ್ಟ್ ಡೇ ಸೆಕೆಂಡ್ ಡೇ ಮೂರು ದಿವ್ಸನಾಗೇನೋ ಹಾಲೇನು ತೆಗಿತಾರಲ್ಲ, ಅಂದ್ರೆ ಆಕಳು ಕರು ಹಾಕಿದ ಮೇಲೆ ಅವು ವಡಿ ಬರ್ತಾವಂತ ಹೇಳ್ತಾರೆ. ಈಗ ವಡಿನೂ ಮಸ್ತಾಗಿ ಬಂದಾವ ಅಂತ ಅನ್ಕೋತೀನಿ. ನೋಡೇ ಬಿಡುಣ್ರಿ ವಡಿ ಹೆಂಗೆ ಬಂದಾವ ಅಂಥೇಳಿ. ಮತ್ತು ಇದಕ್ಕೊಂದು ಸ್ವಲ್ಪ ಆಪ್ರೇಷನ್ ಆದವರು, ಮತ್ತು ಸಣ್ಣವರಿದ್ದಾಗ ಒಬ್ಬೊಬ್ರಿಗೆ ನಾಯಿ ಕಡ್ದಿರ್ತದ ಅಂಥವ್ರು ಹಿಂಗೆಲ್ಲ ತಿನ್ನಬಾರ್ದು ಅಂತಾರೆ. ನನಗೂ ಇದ್ರ ಬಗ್ಗೆ ಅಷ್ಟೊಂದು ಮಾಹಿತಿ ಗೊತ್ತಿಲ್ಲರಿ. ನೀವು ಯಾರಾದರೂ ಮಾಡಿ ತಿನ್ನೋರಿದ್ರೆ ಮೊದ್ಲು ಹಿರಿಯರಿಗೆ ಯಾರಿಗೆ ಡಾಕ್ಟ್ರ್ ಸಜೆಷನ್ ತೊಗೊಂಡು ತಿನ್ನಿರಿ, ಆರೋಗ್ಯಕ್ಕೆ ಒಳ್ಳೆಯದು. ಆದರೆ ಕೆಲವೊಂದು ನೀವು ಕೇಳಿ ತಿನ್ನಿರಿ. ಇದ್ರ ಬಗ್ಗೆ ನನಗೆ ಅಷ್ಟೊಂದು ಪರ್ಫೆಕ್ಟ್ ಮಾಹಿತಿ ಗೊತ್ತಿಲ್ಲ. ನಮ್ಮ ಮನೆಯೊಳಗೆ ನಾವು ಯಾವಾಗಲೂ ತಿಂತೀವಿ. ಹಾಗಾಗಿ ನಾನು ನಿಮಗೆ ಇವತ್ತು ಏನು ಮಾಡಿದ್ದೆ ಅಂಥೇಳಿ ತೋರಿಸಿದೆ ನೋಡ್ರಿ, ಎಂಥ ಮಸ್ತ್ ಆಗ್ಯಾವ. ಇದಕ್ಕೊಂದಿಷ್ಟು ಒಣ ಕೊಬ್ಬರಿ, ಕಸಕಸಿ, ಯಾಲಕ್ಕಿ ಹಾಕೋರು ಇಷ್ಟೆಲ್ಲ ಹಾಕಿರ್ತಾರೆ. ನಾನೇನದ ಒಣ ಕೊಬ್ಬರಿ ಮತ್ತು ಏಲಕ್ಕಿ ಇಷ್ಟ ಹಾಕಿದ್ದೆ ನೋಡ್ರಿ. ವಡಿ ಅಂತೂ ಸೂಪರಾಗಿ ಬಂದಾವ. ಇನ್ನು ಚಪಾತಿ ಹೆಂಗಾಗ್ಯಾವ, ಉಸುಳಿ ಪಲ್ಯ ಚಪಾತಿ ಅದನ್ನು ಕೂಡ ತೋರಿಸಿ ಬಿಡ್ತೀನಿ ರೀ. ಇವು ಮಾತ್ರ ವಡಿ ನಾನು ತಿಂದೇ ತೋರಿಸಿದೆ, ಟೇಸ್ಟ್ ಮಾತ್ರ ಸೂಪರಾಗಿ ಆಗ್ಯಾವ. ಮತ್ತು ಅಷ್ಟ ಹೀಟು ರೀ ಆಯಿತು, ಬಹಳ ಹೀಟು ನೋಡ್ರಿ. ಉಸುಳಿ ಪಲ್ಯ ನೋಡಿದ್ರೇನೆ ಗೊತ್ತಾಗ್ಲಿತ್ತ. ಮತ್ತು ಚಪಾತಿನೂ ಭಾಳ ಸ್ಮೂತ್ ಆಗ್ಯಾವ್ರಿ. ನಾನು ಇದು ಪತಂಜಲಿ ಒಳಗೆ ತಂದದ್ದು ಚಪಾತಿ ಮಾತ್ರ ಸೂಪರಾಗಿ ಆಗ್ಯಾವ. ನೋಡಿದ್ರಲ್ಲ, ಇವತ್ತಿನ ವಿಡಿಯೋ ಎಲ್ರಿಗೂ ಇಷ್ಟ ಆಯಿತು ಅಂತ ಅನ್ಕೋತೀನಿ. ನಮ್ಮ ವಿಡಿಯೋಗಳು ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹೊಸದಾಗಿ ನೋಡ್ಲಿಕ್ಕತ್ತವರು ನಮ್ಮ ವಿಡಿಯೋಸ್ ಇಷ್ಟ ಆದರೆ ಬಿಡ್ಲಿಕ್ಕೆ ಹೋಗ್ಬೇಡ್ರಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಫ್ರೆಂಡ್ಸ್ ಆ್ಯಂಡ್ ರಿಲೇಟಿವ್ಸಿಗೆಲ್ಲ ಶೇರ್ ಮಾಡ್ತಿರಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.